ನಮಸ್ತೆ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ MS ವರ್ಡ್ನಲ್ಲಿ ಕಟ್ ಕಾಪಿ ಪೇಸ್ಟನ್ನು ಯಾವ ಯಾವ ಮೆಥಡ್ನಲ್ಲಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು MS ವರ್ಡನ್ನು ಓಪನ್ ಮಾಡ್ಕೊಂಡಿದ್ದೀನಿ. MS ವರ್ಡನ್ನು ಓಪನ್ ಮಾಡ್ಕೊಂಡ್ಮೇಲೆ ನನಗೆ ಯಾವ ಕಂಟೆಂಟ್ ಕಟ್ ಆಗಬೇಕು ಆ ಕಂಟೆಂಟನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕಟ್ ಅಂತ ತೊಗೊತಾ ಇದ್ದೀನಿ. ಸೊ ನನಗೆ ಎಲ್ಲಿ ಪೇಸ್ಟ್ ಆಗಬೇಕು ಆ ಜಾಗಕ್ಕೆ ತೊಗೊಬಂದು ನಾನು ಇಲ್ಲಿ ಇದನ್ನು ಪೇಸ್ಟ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಕಾಪಿ ಮಾಡ್ತಾಯಿದ್ದೀನಿ. ನೋಡಿ, ಈ ಜಾಗದಲ್ಲೂ ಇರುತ್ತೆ, ನಾನು ಬೇರೆ ಜಾಗಕ್ಕೆ ತೊಗೊಂಡೋಗಿ ಇದನ್ನು ಹಾಕಿದಾಗ ಆ ಜಾಗದಲ್ಲಿಯೂ ಕೂಡ ಇದು ಬರುತ್ತೆ. ಸೊ ಕಟ್ ಕಾಪಿ ಪೇಸ್ಟಿಗೆ. ಸೊ ನೆಕ್ಸ್ಟ್ ಇನ್ನೊಂದು ಮೆಥಡ್ ಅಂದರೆ ಇದು ನಿಮಗೆ ಎಷ್ಟು ಕಟ್ ಆಗಬೇಕು ಅಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೌಸ್ನಲ್ಲಿ ರೈಟ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಕಟ್ ಅಂತ ಮಾಡಿ ನಿಮ್ಗೆ ಯಾವ ಜಾಗಕ್ಕೆ ಬೇಕು ಆ ಜಾಗಕ್ಕೆ ರೈಟ್ ಬಟನನ್ನು ಕ್ಲಿಕ್ ಮಾಡಿ ಪೇಸ್ಟನ್ನು ಮಾಡಿ. ಸೊ ಈಗ ಇದು ಕಾಪಿ ಪೇಸ್ಟ್ ಆಗಬೇಕು ಅಂತಂದರೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೌಸ್ನ right button click copy. So ಈಗ ನನಗೆ ಈ ಜಾಗದಲ್ಲಿ ರೈಟ್ ಬಟನ್ ಕ್ಲಿಕ್ ಮಾಡಿ ಪೇಸ್ಟ್ ನೋಡಿ, ಇಲ್ಲಿ ಇದೆ, ಇಲ್ಲಿ ಇದೆ. ಸೊ ಅದೇ ರೀತಿಯಾಗಿ ನನಗೆ ಇನ್ನೊಂದು ಮೆಥಡ್ ಅಂದರೆ ನೋಡಿ, ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಕೀಬೋರ್ಡ್ನಲ್ಲಿ ಕಂಟ್ರೋಲ್ ಸಿಯನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಈ ಜಾಗಕ್ಕೆ ಬಂದು ಕಂಟ್ರೋಲ್ ವಿಯನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದ ಏನಾಯಿತು, ಕಾಪಿ ಪೇಸ್ಟ್ ಆಯಿತು. ಸೊ ಈಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ದೀನಿ, ಕಂಟ್ರೋಲ್ ಎಕ್ಸ್ ಕಟ್ ಆಗಿದೆ ಆ ಜಾಗದಲ್ಲಿ. ಸೊ ನಮಗೆ ಯಾವ ಜಾಗಕ್ಕೆ ಬೇಕು ಆ ಜಾಗಕ್ಕೆ ಕಂಟ್ರೋಲ್ ವಿ ಮೂಲಕ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ಮೂರು ಮೆಥಡಲ್ಲಿ ನೀವು ಕಟ್ ಕಾಪಿ ಪೇಸ್ಟನ್ನು ಮಾಡ್ಬೋದು. ಸೊ ಇನ್ನೊಂದು ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.